ನಮಸ್ಕಾರ, ನನ್ನ ಹೆಸರು ಉದಯ್ ಅಂತಂದು ಹೇಳ್ಬಿಟ್ಟು, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕು, hirejamburu ಗ್ರಾಮ. ಪ್ರತಿಯೊಬ್ಬರು ತೋಟ ಮಾಡುವ ಮೂಲ ಉದ್ದೇಶವೇ ಒಂದನೇದು ಆರೋಗ್ಯವೂ ಬೇಕು, ಎರಡನೇದು ಆದಾಯವೂ ಬೇಕು. ಆರೋಗ್ಯಕ್ಕೆ ಬೇಕು ಅಂದರೆ ತೋಟದಲ್ಲಿ ಏನೇನು ಬೆಳಿಬೇಕಂತಂದೇಳಿ ಇರ್ತದೆ. ಆದಾಯ ಬೇಕು ಅಂತ ಹೇಳಿದರೆ ಆದಾಯಕ್ಕೆ ಏನೇನು ಬೆಳಿಬೇಕು ಅಂತಂದು ಇರ್ತದೆ. ಈಗ ಆದಾಯದ ಮೂಲ ಉದ್ದೇಶ ಬಂದ್ಬಿಟ್ಟು ನಮಗೆ ಅಡಿಕೆ ತೋಟ, ಮೇನಾಗಿ ಅಡಿಕೆ ತೋಟನೇ ಇಟ್ಕೊಂಡಿದ್ದೇವೆ ನಾವು. ಇಲ್ಲಿ ಎಂಬತ್ತು ಪರ್ಸೆಂಟು ಅಡಿಕೆ ತೋಟ, ಇಪ್ಪತ್ತು ಪರ್ಸೆಂಟು ಬೇರೆ ಬೇರೆ ಇತರೆ ಸಸಿಗಳನ್ನ ನಾಟಿ ಮಾಡಿದ್ದೇವೆ. ಪ್ರತಿಯೊಬ್ಬರು ಇಲ್ಲಿ ತೋಟ ಮಾಡುವ ಮುಂಚೆ ಒಂದು ವಿಡಿಯೋ ಕ್ಲಿಪ್ ಮಾಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಒಂದು ಎಕರೆ ಇರ್ತದೆ, ಕೆಲವೊಬ್ರು ರೈತರಿಗೆ ಎರಡು ಎಕರೆ ಇರ್ತದೆ, ಕೆಲವೊಬ್ರು ರೈತರಿಗೆ ಮೂರು ಎಕರೆ ಇರ್ತದೆ. ಅವ್ರು ತೋಟ ಮಾಡಲೇಬೇಕಂತ ನಿರ್ಧಾರ ಮಾಡಿದಾಗ ಅವ್ರದ್ದು ಮೂಲ ಉದ್ದೇಶ ಏನಾಗಿರ್ತದೆ, ಕೆಲವೊಬ್ರಿಗೆ ಆದಾಯ ಆಗಿರ್ತದೆ, ಕೆಲವೊಬ್ಬರಿಗೆ ಪ್ರಕೃತಿ ನನಗೆ ಕಾಡು ಕೃಷಿ ಮಾಡಿದರೆ ಸಾಕಾಗಿರ್ತದೆ ಅನ್ನೋದಿರ್ತದೆ. ಈಗ ಮೂಲ ಉದ್ದೇಶ ಆದಾಯನೇ ನನಗೆ ಬರಬೇಕು ಅಂತಂದೇನ ಅಂದಾಗ ಅವರಿಗೆ ಹೆಚ್ಚು ಕಡಿಮೆ ಒಂದು ಮೂರು ವರ್ಷ ತಿಂತದೆ ಆದಾಯ ಬರಲಿಕ್ಕೆ. ಒಂದೇ ತೋಟ ಮಾಡಿ ಸಡನ್ನಾಗಿ ಯಾರಿಗೂ ಆದಾಯ ಸಿಗಲ್ಲ. ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಇಲ್ದೇ ಒಂದು ಪ ಒಂದು ರೂಪಾಯಿನೂ ಅದ್ರ ತೋಟದಿಂದ ಆದಾಯ ತೆಗಿಲಿಕ್ಕಾಗಲ್ಲ. ಆದಾಯ ತೆಗಿಲೇಬೇಕಂತ ನಾವು ನಿರ್ಧಾರ ಮಾಡಿದ್ಮೇಲೆ ಅದರಲ್ಲಿ ಏನಾದರೂ ಇತರೆ ಬೆಳೆಗಳನ್ನು ಕ್ರಾಪ್ ಮಾಡ್ಬೇಕಾಗ್ತದೆ. ಯಾವ್ಯಾವ ಬೆಳೆ ಕ್ರಾಪ್ ಮಾಡ್ಬೇಕಾಗ್ತದೆ, ಅಥವಾ ಒಂದು ಎಕರೆ ತೋಟ ಮಾಡುವಾಗ ನಾವು ಏನೇನನ್ನ ಬಾರ್ಡರ್ ಮಾಡ್ಬೇಕಾಗ್ತದೆ. ಈಗ ಒಂದು ಎಕರೆ ತೋಟ ಮಾಡ್ಬೇಕಾದ್ರೆ ಅದು ನಲವತ್ತು ಮೂರು ಸಾವಿರದ ಐದುನೂರ ಅರವತ್ತು ಸ್ಕ್ವೇರ್ ಫೀಟ್ ಇರ್ತದೆ ಅಂತ ಒಂದು ಒಂದು ಅಂದಾಜು. ನಲವತ್ತು ಮೂರು ಸಾವಿರದ ಐದುನೂರ ಅರವತ್ತು ಸ್ಕ್ವೇರ್ ಫೀಟ್ ಇರ್ತದೆ ಒಂದು ಎಕರೆಗೆ. ಸುತ್ತ ನಾವೀಗ ಬಾರ್ಡ್ರಲ್ಲಿ ಏನಾದರೂ ಮಾಡ್ತೇವೆ ಅಂದ್ರೆ, ಇಲ್ಲಿ ಉದಾಹರಣೆಗೆ ನಾನು ತೋರಿಸ್ಬಿಡ್ತೇನೆ. ಈಗ ಒಂದ್ ಎಕರೆ ಅಡಿಕೆ ತೋಟ ಮಾಡೋರ್ದು, ಒಂದು ಎಕರೆ ಅಡಿಕೆ ತೋಟ ಮಾಡೋರ್ದು ಒಳಗಡೆ ಭಾಗ ಬಿಟ್ಟು ಬದು ಅಂತ ಏನ್ ಬರುತ್ತಲ್ಲ, ಈ ತರ ಬದು ಅಂತಂದೇಳಿ ಸುತ್ತ ಬೇಲಿಯನ್ನ ನಾವು ಮಾಡ್ತೇವಲ್ವಾ, ಅಲ್ಲಿ ನಾವು ಇಪ್ಪತ್ತೈದರಿಂದ ಮೂವತ್ತಡಿಗೆ ಒಂದು ತೆಂಗಿನ ಮರ ಈ ತರ ಹಾಕ್ತಾ ಹೋಗ್ಬೇಕು. ಒಂದ್ ತೆಂಗಿನ ಮರ ಇಪ್ಪತ್ತೈದರಿಂದ ಮೂವತ್ತಡಿಗೆ ನಾವು ಒಂದ್ ತೆಂಗಿನ ಮರ ಹಾಕ್ತಾ ಹೋದ್ರೆ ಸುತ್ತ ನಿಮಗೆ ಒಂದು ಹದಿನೈದು ತೆಂಗಿನ ಮರ ಕೂರುತ್ತೆ. ಹದಿನೈದು ತೆಂಗಿನ ಮರದ ನಡುವೆ ಒಂದು ಮಾವಿನ ಗಿಡ ನಾಟಿ ಮಾಡ್ಕೋಬಹುದು ನೀವು. ಈ ತರ ಹದಿನೈದು ತೆಂಗಿನ ಮರದ ಒಳಗಡೆ ಒಂದೊಂದು ಮಾವಿನ ಗಿಡ ನಾಟಿ ಮಾಡ್ಬೋದು. ನೀವು ನೋಡ್ತಾ ಹೋಗ್ಬೋದು, ಇಲ್ಲಿ ಒಂದು ತೆಂಗಿನ ಮರ ಆದ ತಕ್ಷಣ ಮತ್ತೊಂದು ತೆಂಗಿನ ಮರ, ಅದ್ರ ಮಧ್ಯೆ ಒಂದು ಮಾವಿನ ಗಿಡ ಆದ ತಕ್ಷಣ ಮತ್ತೊಂದು ಮಾವಿನ ಗಿಡ, ಮತ್ತೊಂದು ತೆಂಗಿನ ಮರ, ಈ ತರ ನೀವು ಸುತ್ತಾ ಮಾಡ್ತಾ ಹೋದ್ರೆ ಹೆಚ್ಚು ಕಡಿಮೆ ನಿಮಗೆ ಇಪ್ಪತ್ತರಿಂದ ಎರಡು ಗಿಡ ಸೇರಿ ಅದು ಒಂದು ಹದಿನೈದರಿಂದ ಇಪ್ಪತ್ತು ಗಿಡ ಕುಂತ್ರೆ ಇದು ಒಂದು ಹದಿನೈದರಿಂದ ಇಪ್ಪತ್ತು ಗಿಡ ಕೂರುತ್ತೆ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ರಾಕೇಶ್ ಅಂತ ಹೇಳಿ ಸರ್, ದಾವಣಗೆರೆಯಿಂದ.
ರಾಕೇಶ್. ನಿಮ್ಮೂರು ಸರ್? ದಾವಣಗೆರೆಯಿಂದ. ರಾಕೇಶ್ ಅಂತಂದೇಳಿ ಶಿವಮೊಗ್ಗ ಡಿಸ್ಟಿಕ್ಕು ಶಿಕಾರಿಪುರ ತಾಲೂಕು hirejamburu ಗ್ರಾಮಕ್ಕೆ ತೋಟ ನೋಡ್ಲಿಕ್ಕೆ ಮತ್ತೆ ಇಲ್ಲಿಂದ ಏಲಕ್ಕಿ ಸಸ್ಯ ಮತ್ತೆ ಬೇರೆ ಇತರೆ ಸಸ್ಯಗಳನ್ನ ತಗೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ. ಅವ್ರು ನೋಡ್ಲಿಕ್ಕೂ ಸಹ ಬಂದಿದ್ದಾರೆ, ಚಕ್ಕೆ ಗಿಡನ ಸಹ ತಗೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮ ಆ ತೋಟವನ್ನು ತೋರಿಸ್ತಾ ಇದ್ದೇವೆ ನಾವು. ಇಲ್ಲಿ ಬೇಲಿ ಅವಶ್ಯಕತೆ ಇದೆಯೋ ಅಥವಾ ಗಿಡದ ನ್ಯಾಚುರಲ್ ಆಗಿರ್ತಕ್ಕಂಥ ಗಿಡದಲ್ಲೇ ಬೇಲಿ ಮಾಡಿದೀವ ಅನ್ನೋದನ್ನ ಅವರೇ ಹೇಳ್ಬೇಕು. ಈಗ ಸರ್ ನೀವೇ ಹೇಳ್ಬೇಕು ಸರ್.
ನಾನು ಬೇರೆ ಕಡೆ ಎಲ್ಲ ನೋಡಿದ್ದೀನಿ ಸರ್, ಬಾರ್ಡ್ರಿಗೆಲ್ಲ ಏನಂದ್ರೆ ಕ್ಲೀನಾಗಿ ಇಟ್ಕೊಂಡು ಅದನ್ನ ಬೇಲಿ ಹಾಕಿರ್ತಾರೆ.
ಹ್ಮ್ ಹ್ಮ್
ಇಲ್ಲಿ ನೋಡಿದ್ರೆ ತೆಂಗಿನ ಗಿಡ ಇದೆ, ಅಡಿಕೆ ಗಿಡ ಇದೆ, ಆಮೇಲೆ ಇದು ಪೇರ್ಲ ಇದೆ. ಸೊ ಇಲ್ಲಿ ಆ ಕಡೆ ಪೇರ್ಲ ಅದೆಲ್ಲ ಇದೆ.
ತೋರಿಸಿ ಸರ್, ತೋರಿಸ್ಬಿಡಿ, ನೀವೇ ನೋಡ್ರಿ. ಹಾ
ಸೊ ಇಲ್ಲಿ ಏನ್ ಅನಿಸ್ತಾ ಇದೆ ಅಂದ್ರೆ ಅವಶ್ಯಕತೆ ಇಲ್ಲ. ಇವು ಇದೇನೆ ಈಗೇನ್ ಗಿಡಗಳಿದಾವಲ್ಲ ಇವೇನೆ ಒಂಥರ ಬೇಲಿ ಮಾಡ್ಕೊಂಡು ತರ ಆಗ್ಬಿಟ್ಟು ಇಲ್ಲಿ ಏನ್ ಅವಶ್ಯಕತೆ ಬೇಲಿದ
ಸರ್, ಇಲ್ಲಿ ತೋಟ ತೋಟನೇ ನಮ್ಗೆ ಇಂಪಾರ್ಟೆಂಟ್, ಅಡಿಕೆ ಗಿಡನೇ ನಮ್ಗೆ ಇಂಪಾರ್ಟೆಂಟ್. ಇಲ್ಲಿ ಎಲ್ಲಾ ತರದ ಗಿಡಗಳು ಸಹ ಸಿಗ್ತವೆ ನಿಮ್ಗೆ, ಸಿಗಲ್ಲ ಅಂತಂದೇನಿಲ್ಲ. ಬಟ್ ಇಲ್ಲಿ ಏನಂತ ಅಂದ್ರೆ ಇದನ್ನ ವಿಡಿಯೋ ಕ್ಲಿಪ್ ಯಾಕೆ ತೋರಿಸ್ತಾ ಇದ್ದೇನೆ ಅಂದ್ರೆ, ಬರೀ ಯಾವ್ದೋ ಒಂದು ಒಂದು ತೋಟದಲ್ಲಿ ನೀವು ಹತ್ತು ಹದಿನೈದು ಜಾತಿಯ ವೆರೈಟಿಯ ಗಿಡಗಳನ್ನು ಸಹ ಹಾಕಿ ಬೆಳಿಬೋದು ಅನ್ನೋದಕ್ಕೆ ಇದನ್ನ ಒಂದು ವಿಡಿಯೋ ಕ್ಲಿಪ್ ಮಾಡ್ತಾ ಇರೋದು ನಾವಿಲ್ಲಿ. ಕಾರಣ ಏನಂತ ಹೇಳಿದ್ರೆ ಸರ್, ಬರೀ ನೀವು ಈಗ ಅಡಿಕೆ ಗಿಡ ನಾಟಿ ಮಾಡ್ತೀರಿ ಅಂತ ತಿಳ್ಕೊಳ್ಳಿ. ನಿಮ್ದು ಎಷ್ಟು ಎಕರೆ ತೋಟ ಇದೆ ಸರ್?
ಐದು ಎಕರೆ ಮಾಡ್ಬೇಕು
ಐದು ಎಕರೆ ಮಾಡ್ಬೇಕಾ? ಐದು ಎಕರೆ ಮಾಡ್ಬೇಕಂದ್ರೆ ನೀವು ಇದು ಇದನ್ನ ನೋಡಿದ್ರಲ್ವಾ, ಇದನ್ನ ನೋಡಿದಾಗ ನಿಮಗೆ ಏನ್ ಅನಿಸ್ತು?
ಸರ್. ನಿಮ್ ತೋಟ ನೋಡಿ ತುಂಬಾ ಖುಷಿ ಆಯ್ತು ಸರ್. ಆಕ್ಚುಲಿ ಈ ತರ ತೋಟ ನಾನು ಫಸ್ಟ್ ಟೈಮ್ ನೋಡಿಲ್ಲ ಅನ್ಕೊಂಡು ನಾನು ಖಂಡಿತ ಫಸ್ಟ್ ಟೈಮ್.
ನೀವು ಫಸ್ಟ್ ಟೈಮ್ ನೋಡಿರೋದು, ಫಸ್ಟ್ ಟೈಮ್
ತುಂಬಾ ಚೆನ್ನಾಗಿದೆ, ಒಳ್ಳೆ ಸೈಜ್ ಇದೆ. ನಾನು ಅದನ್ನೇ ಈಗ ಡಿಸ್ಕಸ್ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಏನ್ ಮಾಡ್ತೀರಾ ಏನ್ ಹಾಕ್ತೀರಾ ಇದಕ್ಕೆ ಅಂತ ಕೇಳಲಿಕ್ಕೆ ನಾನು ಬಹಳ ಉತ್ಸುಕನಾಗಿದ್ದೇನೆ.
ಮಧ್ಯಾಹ್ನ ಬಂದು ಬಿಡ್ರಿ ನಾವು ಹಾಂ.
ಉತ್ಸಾಕನ
ಅದ್ರ ಜೊತೆಗೆ ಬಾರ್ಡ್ರಾಗೆಲ್ಲ ನೋಡ್ರಿ ಹಣ್ಣಿನ ಗಿಡಗಳು ಹಾಕೊಂಡ್ರೆ ಮನೆಗೆ ಏನ್ ಬೇಕೋ ಎಲ್ಲ ನಿಮಗೆ ಹಣ್ಣಿನ ಹಣ್ಣಾಗ್ಬಿಡುತ್ತೆ
ಎಲ್ಲ ಸಿಗ್ತದೆ. ನಾನು ಇಲ್ಲಿ ಈ ವಿಡಿಯೋ ಇದ್ರ ಇದ್ರ ಉದ್ದೇಶ, ನಿಮ್ಮ ಹತ್ರ ಮಾತಾಡ್ತಾ ಇರೋ ಉದ್ದೇಶ ಏನಂತಂದ್ರೆ, ಬೇಲಿಗೆ ಸುಮ್ಮನೆ ಬೇಲಿಗೆ ಬೇರೆ ಬೇರೆ ತರದ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಒಂದ್ ರೂಪಾಯಿ ಇನ್ಕಮ್ ಇರಲ್ಲ.
ಸರ್. ಹೌದು ಸರ್,
ಎರಡನೇದು ಸಾಗೋನಿ ಮಹಾಗನಿ ಎಲ್ಲ ಮಾಡ್ತಾರೆ.
ಹೌದು
ಅದನ್ನ ಮಾರ್ಕೆಟಿಂಗ್ ಮಾಡಬೇಕಾದ್ರೆ ತುಂಬಾ ಚಿತ್ರ ಹಿಂಸೆ ಆಗುತ್ತೆ.
ಹೌದು ಹೌದು.
ಯಾಕಂದ್ರೆ ನಾವು ನೇರವಾಗಿ ಅನುಭವಿಸಿದ್ದೇವೆ. ಇವತ್ತು ಮಹಾಗನಿ ಹಚ್ಚಿರ್ಬೋದು, ಸಾಗುವಾನಿ ಹಚ್ಚಿರ್ಬೋದು, ಬೇರೆ ಗಿರಿಸಿಡಿಯ ಏನೋ ಅಂತಾರಲ್ವ, ಅದು ಗ್ಲೀರಿಸಿಡಿಯ ಗೊಬ್ಬರದ ಗಿಡ ಅಂತಾರಲ್ವ, ಅದನ್ನ ಹಚ್ಚಿರ್ಬೋದು.
ಗ್ರೀನ್ ಸೈಡ್ ಗೊಬ್ಬರ ಗಿಡ, ಹೌದು, ಅಕ್ಷಯ ಅಂತ.
ಅದರಿಂದ ನೈಟ್ರೋಜನ್ ಉತ್ಪಾದನೆ ಆಗುತ್ತೆ, ಪೊಟ್ಯಾಶ್ ಉತ್ಪಾದನೆ ಆಗುತ್ತೆ ಆಗುತ್ತೆ ಇಲ್ಲ ಅಂತ ಅಲ್ಲ.
ಹೌದು ಹೌದು
ಒಂದ್ ಎಕರೆ ಎರಡು ಎಕರೆ ಇದ್ದವ್ರು ಬರೀ ಅದನ್ನೇ ನಾಟಿ ಮಾಡಿಬಿಟ್ರೆ ಆದಾಯದ ಮೂಲ ಹೇಳ್ ಬೇಕಲ್ಲ.
ಹೌದು ಸರ್,
ಈಗ ಸರ್ ನಮಗೆ ಆದಾಯದ ಮೂಲ ಬೇಕಲ್ಲ.
ಖಂಡಿತ.
ನಾ ಇದು ಬಾರ್ಡ್ರಲ್ಲಿ ಏನ್ ಬೇಕೋ ಅದು ಮಾಡುವ.
ಹ್ಞೂ
ಸೆಂಟ್ರಲ್ ಅಡಿಕೆ ಅಡಿಕೆ ಅಥವಾ ತೆಂಗು ಅದೇನಿದೆ ಅದು ಫಿಕ್ಸ್ ಆಗ್ಲೇಬೇಕು ಸರ್.
ಹೌದು
ಯಾಕಂದ್ರೆ ನೀವು ಒಂದು ಕುಟುಂಬದಲ್ಲಿ ಗಂಡ ಹೆಂಡತಿ ಎರಡು ಮಕ್ಕಳು ತಂದೆ ತಾಯಿ ಆರು ಜನ ಜೀವನ ಮಾಡ್ಬೇಕು.
ಹೌದು.
ಒಂದು ಕುಟುಂಬ ಅಂದ್ರೆ ಆರು ಜನ ಸರ್, ಇಲ್ಲ ಐದು ಜನನ, ಇಲ್ಲ ನಾಲ್ಕು ಜನ.
ಹೌದು ಹೌದು ಸರ್. ಐದು ಜನ
ಆ ಕುಟುಂಬಕ್ಕೆ ಮೂಲ ಬೇಕಲ್ಲ. ನೀವೇನೋ ಜಾಬಲ್ಲಿದ್ರಿ, I T B T ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ರು, ಡಾಕ್ಟರ್ ಆಗಿದ್ರು, ಏನೇ ಸ್ಪೆಷಾಲಿಟೀಸ್ ಇತ್ತು, ಅಥವಾ ಮೂಲ ನಿಮ್ದೇನೋ ಬೇರೆ ಇತ್ತಂದ್ರೆ ಜೀವನ ಮಾಡ್ಬೋದು.
ಮಾಡ್ಬೋದು.
ಈಗ ನ್ಯಾಚುರಲ್ ಆಗಿ ಜೀವನ ಮಾಡ್ಬೇಕು, ನಾನು ಕೃಷಿನೇ ನಂಬಬೇಕಂದ್ರೆ ಯಾವ್ದ್ರಿಂದ ಮೂಲ ನಿಮಗೆ ಇದ್ರಲ್ಲಿ ಆದಾಯ ಬರಲೇಬೇಕಂದ್ರೆ ನೀವು ಮೇನ್ ಆಗಿ ಏನ್ ಮಾಡ್ಬೇಕಲ್ಲ, ಏಯ್ಟಿ ಪರ್ಸೆಂಟ್ ಒಳಗಡೆ ಅದನ್ನ ಮಾಡ್ಬೇಕು.
ಸರಿ.
ಇದೆಲ್ಲ ಸರ್ ಇದು ಬಾರ್ಡ್ರಲ್ಲೇ ಮಾಡೋದು.
ಹಾಂ, ಓಕೆ.
ಇದನ್ನ ತಗೊಂಡು ಬಂದು ನೀವು ಸೆಂಟ್ರಲ್ ಮಾಡಿಬಿಟ್ರೆ ನಿಮಗೆ ಏನು ಸಿಗ್ತದೆ ಸರ್?
ಹ್ಞೂ, ಆಗಲ್ಲ, ಆದಾಯ ಇರೋದಿಲ್ಲ,
ಇದ್ರಲ್ಲಿ ಒಂದು ಐದು ಬುಟ್ಟಿ ಮಾವಿನ ಹಣ್ಣು ಸಿಕ್ಕೈತೆ ಅಂತ ಇಟ್ಕೊಳ್ರಿ, ಇಲ್ಲ ಒಂದು ಸಾವಿರ ಮಾವಿನ ಹಣ್ಣು ಸಿಕ್ಕೈತೆ ಅಂತ ಇಟ್ಕೊಳ್ರಿ, ಎಷ್ಟು ಆಗ್ತದೆ ಸರ್? ಅದರಲ್ಲಿ ಜೀವನ ಮಾಡೋಕ್ಕಾಗ್ತದೆ?
ಆಗೋದಿಲ್ಲ, ಆಗೋದಿಲ್ಲ.
ಆಗದೆ. ಹಣ್ಣೇ ಬೇರೆ, ಜೀವನನೇ ಬೇರೆ. ಹಣ್ಣ ಇಲ್ಲ, ಮೂಲ ಉದ್ದೇಶ ಹಣ್ಣಿಂದ ಇಟ್ಕೋಬೇಕು.
ಹ್ಞೂ,
ಇಲ್ಲ ಯಾವ್ದಾರ ಒಂದು ಒಂದು ಭಾಗನ ಏಯ್ಟಿ ಪರ್ಸೆಂಟ್ ಇಟ್ಕೊಂಡಾಗ ಒಂದು ಭಾಗನ ಟ್ವೆಂಟಿ ಪರ್ಸೆಂಟ್ ಇಟ್ಕೊಂಡಾಗ ಮಾತ್ರ ಗೆಲುವು ಸಾಧ್ಲಿಕ್ಕೆ ಕಾಣ್ಲಿಕ್ಕೆ ಸಾಧ್ಯ.
ಒಂದು ಮಾಡಿ ಹಾಂ, ಹೌದು ಸರ್, ಹೌದು.
ಎಲ್ಲದೂ ಮಿಕ್ಸ್ ಮಾಡಿ ಬರೀ ಐದೈದು ಐದು ಐದು ಪರ್ಸೆಂಟೇಜ್ ಇಟ್ಕೊಂತ ಹೋಗಿ ನಾನು ಕಾಡು ಕೃಷಿ ಮಾಡ್ತೇನೆ ಅಂದ್ರೆ ಕಾಡು ಕೃಷಿ ಮಾಡೋದು ಓಕೆ, ಬಟ್ ಅದ್ರ ಮೂಲ ಉದ್ದೇಶ ನಮಗೆ ಬೆನ್ನೆಲುಬಾಗಿ ಏನಾದರೂ ಇರ್ಬೇಕು ಸಪೋರ್ಟಿಗೆ. ನಮಗೆ ಆದಾಯದ ಮೂಲ ಬಲವಾಗಿದ್ದಾಗ ನಾವು ಕಾಡು ಕೃಷಿ ಮಾಡ್ಲಿಕ್ಕೆ
ಹಲೋ,
ಕಾಡು ಕೃಷಿ ಮಾಡ್ಬೋದು.
ಸಾಧ್ಯ.
ಹೌದು,
ಯಾಕಂತ ಹಂಗ ಫೋನ್ ಇಟ್ಕ ಫೋನ್ ಹೋಗತ್ತಲ್ಲ ಹಚ್ಚಿದ್ದೆ
ಸುಮ್ಮನೆ ಕಾಡು ಕೃಷಿ ಮಾಡ್ತೇನೆ ಅಂದ್ರೆ ನಿಮಗೆ ಆದಾಯದ ಮೂಲ ಎಲ್ಲಿಂದ ಬರುತ್ತೆ ಸರ್?
ಹೌದು ಹೌದು. ಆದಾಯ ಇಟ್ಕೊಂಡು ಜೀವನ ಮಾಡ್ತೀವಿ ಅಂದರೆ ಈ ಥರ ತೋಟ
ಈ ತರ
ಆತಲ್ಲ ಹೇಳ.
ಮಾಡಬೇಕಾಗುತ್ತೆ, ಮಾಡಲೇಬೇಕಾಗತ್ತೆ.
ಮಾಡ್ಲೇಬೇಕು, ನ್ಯಾಚುರಲ್ ಆಗಿ ಮಾಡ್ಲೇಬೇಕಂದ್ರೆ ಎಲ್ಲದನ್ನು ಬೆಳಿಬೇಕು.
ಹೌದು ಹೌದು ಸರ್.
ಬಟ್ ಯಾವುದಕ್ಕೆ ಅತಿ ಹೆಚ್ಚು ಗಮನ ಕೊಡ್ಬೇಕು, ಯಾವುದಕ್ಕೆ ಅತಿ ಹೆಚ್ಚು ಗಮನ ಕೊಡ್ಬೇಕು ಅನ್ನೋದೇ ವಿಶೇಷ ಸರ್.
ನೀವು ಅದನ್ನೇ ತಿಳಿಸ್ಕೊಡ್ಬೇಕಂತ ಕೇಳ್ಕೊಂತೀವಿ ಸರ್.
ತಿಳಿಸ್ ಹ್ಞೂ ಸರ್, ನಾನು ಅದನ್ನೇ ತಿಳಿಸ್ಕೊಡ್ತಾ ಇದ್ದೀನಿ.
ರೈಟ್.
ಇದರಲ್ಲಿ ಸುಮಾರು ಒಂದು ಇಪ್ಪತ್ತು ವೆರೈಟಿ ಇದೆ. ಹಲಸಿನ ಮರ ಇದೆ, ಜಾಯಿಕಾಯಿ ಇದೆ, ಇದು ಮಾವಿನ ಗಿಡ ಇದೆ, ತೆಂಗಿನ ಮರ ಇದೆ, ಪೇರ್ಲೆ ಇದೆ, ಸೀತಾಫಲ ಇದೆ, ರಾಮಫಲ.
ಮಾವಿನ ಪೇರ್ಲ ಇದೆ.
ಸರ್ ನೀವು ಸೀತಾಫಲ ರಾಮಫಲ ನೇರವಾಗಿ ತೋರಿಸ್ಬಿಡ್ತೀನಿ ಬಂದು.
ಹೌದು
ಒಂದು ಸರ್ ನೀವು ನೋಡ್ಬೋದು, ನಾವು ಬೇಲಿಗೆ ಅಂತೇಳಿ ಎಲ್ಲಿ ವೇಸ್ಟೇ ಮಾಡಿಲ್ಲ. ಈ ಸಪ್ರೇಟ್ ಬೇಲಿ ಅಂತೇಳಿ ಎಲ್ಲಿ ಹಣ ಖರ್ಚು ಮಾಡಿಲ್ಲ.
ಹೌದು
ಒಂದು ರೂಪಾಯಿನೂ ಎಲ್ಲಿ ಬೇಲಿಗೆ ಅಂತೇಳಿ ಹಣ ಖರ್ಚಾಗಿಲ್ಲ ಸರ್ ನಮ್ದು.
ಹೌದು.
ನೋಡಿ ಸರ್, ನೀವು ನೋಡ್ಬೋದು, ಇದರಲ್ಲಿ ದಾಲ್ಚಿನ್ನಿ ಇದೆ. ಇದು ದಾಲ್ಚಿನ್ನಿ ಸರ್. ಇದು ಇದ್ರ ಸ್ಮೆಲ್ ನೋಡ್ರಿ ಒಂದ್ಸರಿ. ಇದು ಚಕ್ಕೆ, ಚಕ್ಕೆ ಸರ್, ಇದು
ಹ್ಞೂ
ಚಕ್ಕೆ ಸರ್. ತೆಂಗಿನ ಮರ ಅದು, ಮತ್ತೆ ದಾಲ್ಚಿನ್ನಿ ಚಕ್ಕೆ ಸರ್ ಅದು.
ಹ್ಞೂ
ಅದು ಆಕ್ಚುಲಿ ಎರಡು ವರ್ಷಕ್ಕೆ ಕಟಾವಿಗೆ ಬರುತ್ತೆ ಸರ್ ಚಕ್ಕೆ ಸರ್.
ಓಕೆ.
ಇದು ಮಾವಿನ ಗಿಡ. ಇಲ್ಲಿ ಒಂದು ಎಕರೆಗೆ ಎಂಟುನೂರು ಸಸಿ ಏನು ಕೂರ್ಬೇಕಲ್ಲ ಅದು ಪೂರ್ತಿ ಕುಂತಿದೆ ಅಡಿಕೆ ಗಿಡ.
ಅಡಿಕೆ ಗಿಡ ಕೂತಿದೆ.
ಒಂದು ಎಕರೆಗೆ ನೈನ್ ಬೈ ಸಿಕ್ಸ್ ಮಾಡ್ತೇವೆ ನಾವು.
ಹಾಂ,
ಎಂಟುನೂರು ಸಸಿ ಏನು ಕೂರ್ತಿದೆ ಅದು ಅಷ್ಟು ಕೂತಿದೆ.
ಓಕೆ.
ಎಕ್ಸ್ಟ್ರಾ ಒಂದು ಎಕರೆಗೆ ಹದಿನೈದರಿಂದ ಇಪ್ಪತ್ತು ತೆಂಗಿನ ಮರ ಕೂತಿದೆ. ಎಕ್ಸ್ಟ್ರಾ ಹದಿನೈದರಿಂದ ಇಪ್ಪತ್ತು ಮಾವಿನ ಗಿಡ ಕೂತಿದೆ. ಎಕ್ಸ್ಟ್ರಾ ಇಲ್ಲಿ ಹಲಸಿನ ಮರನೂ ಇದೆ ಸರ್. ಹಲಸಿನ ಮರನೂ ತೋರಿಸ್ತೀನಿ, ಸಪೋಟಾನು ಇದು ನಿಮ್ಗೆ ಸಪೋಟನು ತೋರಿಸ್ತೀನಿ ಸರ್. ಇದು ಇದು ಏನ್ ಗಿಡ ಅಂತ ನೀವೇ ಹೇಳ್ಬೇಕು ಸರ್. ಇದು ನೀವು ವಿಡಿಯೋ ಕ್ಲಿಪ್ ನೋಡಿರ್ತೀರಿ, ಏನ್ ಗಿಡ ಅಂತ ನೀವ್ ಹೇಳ್ಬೇಕು.
ನೋಡಿ ಸರ್.
ಇದಕ್ಕೆ ಪ್ರೈಸ್ ಸಿಕ್ಕಾಪಟ್ಟೆ ಇದೆ. ಇದಕ್ಕೆ ಮಾರ್ಕೆಟ್ ಸಿಕ್ಕ ಲಕ್ಷ್ಮಣ ಫಲದ ಮರ ಸರ್ ಇದು. ಇದು ಮರ ಎಷ್ಟಿದೆ ಅಂದ್ರೆ ಒಂದು ಎರಡು ಒಂದ್ ನಾಲ್ಕೈದು ಮರ ಇದೆ ಸರ್. ಇದರಲ್ಲಿ ನಾಲ್ಕೈದು ಮರ ಲಕ್ಷ್ಮಣ ಫಲದ್ದೇ ಇದೆ ಸರ್. ಸರ್ ಒಂದೊಂದು ಕಾಯಿ ಇದು ವೇಟ್ ಬಂದ್ಬಿಟ್ಟಿದೆ, ನ್ಯಾಚುರಲ್ ಆಗ್ಬಿಟ್ಟಿದ್ದೇವೆ. ನಾಲ್ಕರಿಂದ ಐದು ಕೆ ಜಿವರೆಗೂ ಕಾಯಿ ಇರುತ್ತೆ ಸರ್ ಒಂದು ಕಾಯಿ ವೇಟ್. ನಾಲ್ಕರಿಂದ ಐದು ಕೆ ಜಿವರೆಗೂ ವೇಟ್ ತೆಗೆದಿದೆ ಸರ್ ನಾವು ಇದರಲ್ಲಿ. ನೋಡ್ಬೋದು ಸರ್. ಬನ್ನಿ ಸರ್, ಬನ್ನಿ ಸರ್. ಮತ್ತೆ ಮಾವಿನ ಗಿಡ ಸ್ಟಾರ್ಟ್ ಆಯ್ತು, ಅಲ್ಲಿ ರಾಮಫಲ ಸ್ಟಾರ್ಟ್ ಆಯ್ತು, ಮತ್ತೆ ಮಾವಿನ ಗಿಡ ಸ್ಟಾರ್ಟ್ ಆಯ್ತು, ಮತ್ತೆ ತೆಂಗಿನ ಮರ ಸ್ಟಾರ್ಟ್ ಆಯ್ತು ಸರ್ ಇಲ್ಲಿ. ಸರ್ ಇದೊಂದು ಪ್ಯಾರ್ಲ ಗಿಡ, ಇದು ಬರೀ ಹಕ್ಕಿ ಪಕ್ಷಿ ತಿನ್ನಕ್ಕಾಗಿ ಮೀಸಲಾಗಿಟ್ಬಿಟ್ಟಿವಿ, ಫ್ರೀ, ಅದಕ್ಕೆ ಅದೇನು ಕಟಾವ್ ಮಾಡಿಲ್ಲ ಸರ್. ಸರ್ ಇಲ್ಲೊಂದು ಮಾವಿನ ಗಿಡ ಇದೆ, ನೋಡ್ಬೋದು ನೀವು.
ಹೌದು
ಬದಿನ ಸುತ್ತ ನಾವು ಬೇಲಿಗೆ ಒಂದ್ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ ಸರ್ ನಾವು. ಸರ್ ಇದೊಂದು ಮಾವಿನ ಗಿಡ. ಈ ಅಡಿಕೆ ತೋಟದ ಹಿಂಗಾರನು ನೋಡ್ಬೋದು ಸರ್ ನೀವು, ಅಡಿಕೆ ಮರನು ನೋಡ್ಬೋದು, ಕೈಗೆ ಸಿಗ್ತದೆ ಪ್ರತಿಯೊಂದು ಗೊನೆ ಗಿನೆ ಎಲ್ಲ ಕೈಗೆ ಸಿಗ್ತದೆ.
ಹೌದು ಹೌದು.
ಇಲ್ಲಿ
ಎಷ್ಟು ಎಷ್ಟು ವರ್ಷ ಸರ್?
ಸರ್ ಅದು ಬಂದ್ಬಿಟ್ಟು ಇದು ಒಂದು ಎರಡು ಮೂರು ವರ್ಷ ಲೇಟ್ ಆಗಿದೆ ಹಚ್ಚೋದು. ಅದು ಬಂದ್ಬಿಟ್ಟು ಆರು ವರ್ಷ ಕಂಪ್ಲೀಟ್ ಆಗಿ ಏಳನೇ ವರ್ಷಕ್ಕೆ ಬಿದ್ದಿದೆ ಸರ್ ಅದು. ಅದು ಏಳನೇ ವರ್ಷಕ್ಕೆ ಬಿದ್ದಿದೆ ಸರ್.
ಇದು ನಮಗೆ ಕೊಟ್ಟ ಸಸಿ ಏನ್ರಿ ಇದು?
ಇದು ನಿಮಗೆ ಕೊಟ್ಟ ಸಸಿ, ನಿಮಗೆ ಕೊಟ್ಟ ಅಡಿಕೆ ತಳಿ ಸಸಿ ಇದು
ಇದು ಇದಕ್ಕೆ ಅದಕ್ಕೆ ಏನು?
ಸರ್. ಇದು ನೀವು ನೋಡ್ತಿದ್ರಲ್ಲ, ಇದು ಎಸ್ ಸಿ ಎಸ್ ಅಂತೇಳಿ.
ಹಾಂ ಹಾಂ ಓಕೆ.
ಇದು ನಮ್ಮ ಭಾರತ ದೇಶದಲ್ಲೇ ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥ ಅಡಿಕೆ ತಳಿ ಇದು ಸರ್.
ಮಾರ್ಕೆಟಿಂಗ್ ಎಲ್ಲ ಏನು ಸರ್?
ಇದು ಮಾರ್ಕೆಟಿಗೆ ಬಂದ್ಬಿಟ್ಟು ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರದಲ್ಲಿ ಮಾರ್ಕೆಟಿಂಗ್ ಆಗುತ್ತೆ. ಇದ್ರದ್ದು ಒಂದು ಸಣ್ಣ ಪ್ರಾಬ್ಲಮ್ ಏನಂದ್ರೆ ಇದು ಮಿಷನ್ ಕಟಿಂಗಿಗೆ ಹೋಗಲ್ಲ ಅಷ್ಟೇ.
ಹಾಂ ಹಾಂ
ಇದು ಕೈ ಸುಲಿಗೆಯಲ್ಲಿ ಮಾಡಿ ರಾಶಿ ಅಡಿಕೆನೇ ರೆಡಿ ಮಾಡ್ಬೇಕು. ಇಲ್ಲ ಇದನ್ನ ಕೆಂಪು ಚಾಲಿ ಮಾಡಿದ್ರೆ ಮಾತ್ರ ಇದಕ್ಕೆ ಬೆಳೆ ಇದೆ. ಇದು ಬಂದ್ಬಿಟ್ಟು ಇದು mohith nagara ಅಡಿಕೆ ತಳಿ ಇದು. ಇದು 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 ನಮ್ಮ ಭಾರತ ದೇಶದಲ್ಲಿ ಇಳುವರಿಯಲ್ಲಿ ಎರಡನೇ ಸ್ಥಾನದಲ್ಲಿದೆ ಅಂತ. ಇದು ಕೂಡ ನಿಮಗೆ ಮಿಷನ್ ಕಟಿಂಗಿಗೂ ಹೋಗುತ್ತೆ, ಸ್ವಲ್ಪ ಕಾಯಿ ಉದ್ದ ಬರುತ್ತೆ, ಗೊನೆ ಎಲ್ಲ ಇಳಿ ಬೀಳುತ್ತೆ.
ಓ
ನೀವು ನೋಡ್ಬೋದು ಸರ್, ಇಳಿ ಬೀಳುತ್ತೆ. ಮಾರ್ಕೆಟಿಂಗಲ್ಲಿ ತುಂಬ ಚೆನ್ನಾಗಿದೆ ಸರ್ ಇದು ಮಾರ್ಕೆಟಿಂಗ್. ಮತ್ತು ಬಯಲು ಪ್ರದೇಶಕ್ಕೆ ಬಯಲು ಪ್ರದೇಶಕ್ಕೆ ಅತಿ ಹೆಚ್ಚು ಇಳುವರಿ ಕೊಡ್ತಕ್ಕಂಥ ಅಡಿಕೆ ಗಿಡ ಸರ್ ಇದು ಬಯಲು ಪ್ರದೇಶಕ್ಕೆ. ಸರ್ ನಾವು ಹೊರಗಿಂದ ಬಂದು ನೋಡಿದವರಿಗೆ ಇದೇನು ಕಾಡೋ ತೋಟನೋ ಅನ್ನೋಂಗೂ ಇದೆ.
ಹೌದು
ನೀವೇ ಹೇಳ್ಬೇಕು ಸರ್, ಇದು ಕಾಡನೋ ತೋಟನೋ ಅಂತೇಳಿ ನೀವೇ ಹೇಳ್ಬೇಕು ಒಂದನೇದು.
ಹೌದು ಸರ್, ಹೌದು ಹೌದು ಹೌದು
ಎರಡನೇದು, ಇಲ್ಲಿ ಏನು ಅತಿ ಹೆಚ್ಚು ಯಾವ್ದಕ್ಕೆ ಒತ್ತು ಕೊಟ್ಟಿದ್ದೀವಿ, ಅತಿ ಹೆಚ್ಚು ಯಾವ್ದು ಕಡಿಮೆ ಕೊಟ್ಟಿದ್ದೀವಿ ಸರ್. ಇಲ್ಲಿ ಆರೋಗ್ಯವೂ ಇದೆ, ಆದಾಯವೂ ಇದೆ.
ಹೌದು
ಎಂಬತ್ತು ಪರ್ಸೆಂಟ್ ಆದಾಯ ಬರುತ್ತೆ, ಇಪ್ಪತ್ತು ಪರ್ಸೆಂಟ್ ಆರೋಗ್ಯಕ್ಕೂ ಇಟ್ಕೊಂಡಿದ್ದೀವಿ.
ಸರಿ, ಹೌದು ಸರ್, ನಿಜ ಇದೆ, ನಿಜ ಇದೆ ಸರ್.
ನಿಜನಾ ಸುಳ್ಳ ಸರ್? ನಿಜ ಇದೆಯಾ?
ನೋಡಿದ್ರೆ ಇಲ್ಲಿ ಗೊತ್ತಾಗುತ್ತಲ್ಲ ಸರ್ ಅದು.
ಗೊತ್ತಾಗುತ್ತೆ ನೋಡ್ರಿ ಸರ್. ಇಲ್ಲಿ ಹಲಸಿನ ಮರ ಇದೆ. ನಾನು ಹಲಸಿನಕಾಯಿ ಎಲ್ಲ ಬಿಟ್ಟಿದ್ದೆಲ್ಲ ತೋರಿಸ್ತೇನೆ. ಇದು ಬಂದ್ಬಿಟ್ಟು ಈಗ ಮೂರು ಮೂರುವರೆ ವರ್ಷ ಆಗಿದೆ ಸರ್ ಇವೆಲ್ಲ ಮರಗಳಿಗೆ, ಮೂರುವರೆ ನಾಲ್ಕು ವರ್ಷ ಆಗಿದೆ ಸರ್. ಇದು ಹಲಸಿನ ಮರ ಸರ್. ಸರ್ ಈ ದರಗಳಿಗೆ ಕೆಳಗಡೆ ಏನು ಬೆಳೆಯೋದೇ ಇಲ್ಲ ಇದು. ಇದನ್ನೇ ತೋಟಕ್ಕೆ ಯೂಸ್ ಆದ್ರೆ ಆಯ್ತು ಸರ್. ಇದು ಹೀಗೆ ಇದು ಸರ್. ಬೇಲಿ ಹಾಕುವ ಬದಲು ಇದನ್ನ ಮಾಡಿದ್ರೆ ನೋಡ್ಬೋದು ಸರ್ ನೀವು. ಬೇಲಿ ಹಾಕುವ ಬದಲು ಇದನ್ನ ಮಾಡಿದ್ರೆ ಇದು ನೋಡ್ರಿ ಸರ್, ಮಣ್ಣು ಹೆಂಗಿದೆ ಸರ್. ತೋಟ ಮಾಡುವ ಮೂಲ ಉದ್ದೇಶ ಏನಂತ ಅಂದ್ರೆ ಈ ತರ ಇರ್ಬೇಕು ಸರ್. ಈ ತರ ಕೋಲ್ಡ್ ಕೋಲ್ಡ್ ಇದೆಯಾ ಹೀಟ್ ಇದೆಯಾ ಸರ್? ವಾತಾವರಣ ತಂಪಾಗಿದೆ
ಇಲ್ಲ, ತಂ ತಂಪಾಗಿದೆ ಸರ್, ತಂಪಾಗಿದೆ.
ನೋಡ್ಬೇಕು ಸರ್. ಪ್ರತಿನಿತ್ಯ ನಮಗ್ ಬಂದ್ರೆ ಕೈಗೆ ಎಟಕತ್ತ ಯಾವ್ದಾರ ಒಂದು ಹಣ್ಣನ್ನು ತಗೊಂಡು ಮನೆಗೆ ಹೋಗ್ಬೋದು ನಾವು.
ಹೌದು ಹೌದು
ಪ್ರತಿ ದಿನ ತಗೊಂಡು ಹೋಗ್ಬೋದು ಸರ್.
ಹೌದು ಸರ್.
ತೆಂಗಿನಕಾಯಿ ಸಾಕಾಗಷ್ಟು ತಗೊಂಡು ಹೋಗ್ಬೋದು, ಮಾವಿನ ಹಣ್ಣು ತಗೊಂಡು ಹೋಗ್ಬೋದು, ನಿಂಬೆ ಹಣ್ಣು ತಗೊಂಡು ಹೋಗ್ಬೋದು.
ಸರಿ
ನೋಡ್ರಿ ಸರ್, ಎಲ್ಲೂ ಬೇಲಿಗೆ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ ಸರ್ ನಾವು.
ಸರಿ ಬರ್ತಿದೆ.
ಸರ್, ಅದಕ್ಕಿಂತ ಇದು ಬರೀ ನಾಲ್ಕು ವರ್ಷ ತೋಟ ಸರ್ ಇದು. ಇದಕ್ಕೆ ನಾಲ್ಕು ನಲವತ್ತೆಂಟು ತಿಂಗಳಾಗಿದೆ ಅಷ್ಟೇ ಗಿಡಕ್ಕೆ.
ನಾಲ್ಕೇ ವರ್ಷ ಆಗಿದೆ.
ನಾಲ್ಕೇ ವರ್ಷ ಸರ್ ಇದಕ್ಕೆ. ಅದಕ್ಕೂ ಇದಕ್ಕೂ ಎರಡು ವರ್ಷ ಡಿಫ್ರೆನ್ಸ್ ಆಗಿದೆ. ಡಿಫ್ರೆನ್ಸ್ ಅಲ್ಲಿ ಇದೆ ಸರ್ ತೋಟ.
ಮರ ಬರ್ತಾರ ನಿಮ್ಮ ಕಡೆ ಮರ?
ಯಜಮಾನ್ರಿ ನಮಸ್ಕಾರ. ಯಜಮಾನ್ರಿ, ನಿಮ್ಮದು ಊರು?
ನಮಸ್ಕಾರ. ನಮ್ಮದು ಬ್ಯಾಡಗಿ ತಾಲೂಕು ಮತ್ತೂರು ರೀ, ಜಿಲ್ಲಾ ಹಾವೇರಿ,
ಹಾಂ, ಜಿಲ್ಲಾ ಹಾವೇರಿ. ಇವರು ಬ್ಯಾಡಗಿ ತಾಲೂಕು ಮತ್ತೂರು. ಯಜಮಾನ್ರಿ ನಿಮ್ಮ ಹೆಸರು?
ನೀಲಪ್ಪ ಬೀರಪ್ಪ ನೆಲೆ.
ನೀಲಪ್ಪ ಅಂತಂದೇಳಿ.
ಹ್ಞೂ.
ಇವರು ನಮ್ಮಲ್ಲಿಂದ ಟೋಟಲ್ ಆಗಿ ಹನ್ನೊಂದು ಸಾವಿರ ಅಡಿಕೆ ಸಸಿನ ಆ ಊರಿಗೆ ತಗೊಂಡೋಗಿದ್ದಾರೆ. ನೀವು ಹನ್ನೊಂದು ಸಾವಿರ ಅಡಿಕೆ ಸಸಿ ತಗೊಂಡು ಹೋಗ್ಲಿಕ್ಕೆ ನೀವು ಎರಡು ತಿಂಗಳಲ್ಲಿ ಏನು ಕಾರಣ ಸರ್ ಯಜಮಾನ್ರೆ, ಏನು ಕಾರಣ?
ಏನು ಕಾರಣ ಅಂದರೆ, ನಾವು ಸುತ್ತರಿ ಕೇಳ್ಕೊಂಡ್ವಿ, ಹಿಂಗೆ ಇಂಥ ಹೆಸರು ಇಂಥ ತೋಟ ಐತೆ ಅಂತಂದು ಹೋಗಂದಕ್ಕೆ ನಾವಿಲ್ಲಿ ಬಂದು ಸಸ್ಯ ತಗೊಂಡು
ಹಾಂ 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 ನೀವು ತೋಟ ನೋಡಿ ಸಸಿ ತಗೊ ಹೊಂಟೀರಾ ಅಥವಾ ಸಸಿ ನೋಡಿ ತ್ವಾ ತಗೊ ಹೊಂಟೀರಾ?
ಏ ತೋಟ ನೋಡಿ ತಗೊಂಡ್ಕೊಳ್ಬೋದು, ತೋಟ ನೋಡೇ ತಗೊಂಡ್ರೆ ಬೇಕಾಗಿ ಬೇಕಂತ ತಗೊಂಡು ಹೊಂಟವಿ.
ತೋಟ ತಗೊ ನೋಡಿ ತಳಿನೇ ಬೇಕಂತಂದೇಳಿ ತಗೊ ಹೊಂಟೀರಾ? ಹಾಂ ಸರ್, ನೀವು ಹೇಳ್ರಿ, ನಿಮ್ಮದು ಇನ್ನೊಂದು ಸತಿ ಹೇಳ್ಬಿಡ್ರಿ.
ಸರ್, ರಾಕೇಶ್ ಅಂತೇಳಿ ದಾವಣಗೆರೆಯಿಂದ ಬಂದಿದ್ದೀನಿ.
ಹಾಂ
ಇವ್ರ ತೋಟ ನೋಡ್ಲೇಬೇಕಂತ ಬಂದೆ.
ಹಾಂ ತೋಟ ನೋಡಿ ಏನು ಇಂಟ್ರೆಸ್ಟ್ ಆಯ್ತು ಸರ್?
ನೋಡಿ ಸರ್, ಇಲ್ಲಿ ನೋಡಿದ್ರೆ ಇದನ್ನ ಈ ಮರ ನೋಡಿದ್ರೆ ಇದು ಅಡಿಕೆದೋ ತೆಂಗು ಅಂತೇಳಿ ನನಗೆ ಕನ್ಫ್ಯೂಷನ್ ಆಗ್ತಾ ಇದೆ ಆ್ಯಕ್ಚುಲಿ.
ಹಾಂ ಹ್ಞೂ
ಆಮೇಲೆ ಇದರಲ್ಲಿ ಬಿಡು ಯಾವುದೋ ಒಂದು ಗಿಡ ತೋರಿಸ್ತಾ ಇದ್ದಾರೆ ಅಂತಲ್ಲ, ನೈಂಟಿ ಪರ್ಸೆಂಟ್ ಆಫ್ the ಇಲ್ಲಿ ಇರೋ ಗಿಡಗಳು ಇದೇ ಥರನೇ ಇದೆ.
ಇದೆ
ಭಾಳ ಸಮೃದ್ಧವಾಗಿ ಬೆಳೆದಿದೆ, ಭಾಳ ಚೆನ್ನಾಗಿ ಬಂದಿದೆ ಸರ್.
ಬೆಳೆದಿದೆ
ಆಮೇಲೆ ಇದಕ್ಕೆಲ್ಲ ಗೊಬ್ಬರ ಏನು
ಏ ನೋಡಕ್ಕೆ ಪ್ರಮಾಣ
ನ್ಯಾಚುರಲ್ ಸರ್.
ಕೊಡ್ತೀರಿ ಸರ್ ಆ್ಯಕ್ಚುಲಿ?
ಇದಕ್ಕೆ ಗೊಬ್ಬರನ ನಾವು ಇಲ್ಲಿ ತನಕ ತಿಪ್ಪೆ ಗೊಬ್ಬರ ನಾಲ್ಕು ಗಿಡದ ಮಧ್ಯೆ ಹಾಕೋದು ಬಿಟ್ರೆ, ಸ್ವಲ್ಪ ಜಿಂಕು ಬೋರಾನು ಮತ್ತು ಪೊಟ್ಯಾಶು ಒಂದು ಚೂರು ಚೂರು ಹಾಕೋದು ಬಿಟ್ಟರೆ, ಕೆಮಿಕಲ್ಸ್ ಗೊಬ್ಬರ ಇದಕ್ಕೆ ನೆಲಕ್ಕೆ ಬಳಸೋದಾಗಲಿ ಮೇಲ್ಗಡೆ ಬಳಸೋದಾಗಲಿ ಇಲ್ಲಿವರೆಗೂ ಮಾಡಿಲ್ಲ ಸರ್.
ನಮಗೆ ಅದು ತಿಳ್ಕೊಬೇಕು. ಇವತ್ತಿನವರೆಗೂ ಯೂರಿಯಾ ಅದು ಯಾವುದು ಇವತ್ತು ಇಪ್ಪತ್ತು ಯಾವುದು ಹಾಕಿಲ್ಲ ಸರ್.
ಇವತ್ತು ಯಾವುದು ಕೊಟ್ಟಿಲ್ಲ ಸರ್, ಯಾವುದು ಕೊಟ್ಟಿಲ್ಲ ಸರ್. ಅಡಿಕೆ ಪಾಕೆಟಿಗೂ ಅಷ್ಟೇ ಸರ್, ಅದು ಏನು ಬೆಳೆ ಬೆಳೆ ಬರ್ತದಲ್ಲ ಅದೇ ಪಾಕೆಟ್. ಅದಕ್ಕೆ ಯೂರಿಯಾ ಆಗಲಿ ಡಿ ಎ ಪಿ ಆಗಲಿ ಏನೂ ಕೊಡಲ್ಲ ನಾವು.
ಹ್ಞೂ
ಎಲ್ಲದಕ್ಕಿಂತ ಹೆಚ್ಚಾಗಿ ಎರಡೇ ತಳಿ ಅಡಿಕೆ ಗಿಡ ಮಾಡೋದು, ಎಸ್ ಎ ಎಸ್ ಒನ್ ತಳಿ ಮತ್ತು ಮೋಹಿತ್ ನಗರ ತಳಿ ಅಂತೇಳಿ. ಇದು ನಾಲ್ಕು ಎಕರೆ ತೋಟ ಬಂದ್ಬಿಟ್ಟು ಎಸ್ ಎ ಎಸ್ ಒನ್ ತಳಿ ಅಂತಂದೇಳಿ ಸರ್. ಈ ತೋಟ ನೋಡಿ ಎಷ್ಟು ಪರ್ಸೆಂಟೇಜಲ್ಲಿ ಖುಷಿಯಲ್ಲಿದ್ದೀರಿ ಸರ್ ನೀವು?
ಸರ್, ತುಂಬ ಖುಷಿ ಇದೆ ಸರ್. ಹಂಡ್ರೆಡ್ ಪರ್ಸೆಂಟ್ ಅನ್ಕೊಂಬಿಡ್ರಿ, ಹಂಡ್ರೆಡ್ ಪರ್ಸೆಂಟ್ ಖುಷಿ ಇದೆ.
ಹಾಂ ಹಾಂ ಹಂಡ್ರೆಡ್ ಪರ್ಸೆಂಟ್ ಖುಷಿ ನೋಡಿರಲಿಲ್ಲ.
ಬಟ್ ನಾನು ಈ ತಳಿ ನೋಡಿರಲಿಲ್ಲ ಸರ್, ನೋಡಿರಲಿಲ್ಲ, ಇದೇ ಫಸ್ಟ್ ನಾನು ನೋಡ್ತಾ.
ಇದು ನಮ್ಮ ಭಾರತ ದೇಶದಲ್ಲೇ ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥ ತಳಿ ಸರ್ ಇದು.
ಹಾಂ ಹಾಂ
ಎರಡನೇ ಸ್ಥಾನದಲ್ಲಿರ್ತಕ್ಕಂಥದ್ದು ಮೋಹಿತ್ ನಗರ ಅಂತಂದೇಳಿ. ಈಗ ನಿಮಗೇನು ಬೇಕು ಸರ್, ಏನಕ್ಕಾಗಿ ಬಂದಿರಿ ನೀವು ಇಲ್ಲಿಗೆ?
ಸರ್, ತೋಟ ನೋಡಬೇಕು. ತೋಟ ನೋಡಿದ್ಮೇಲೆ ಏಲಕ್ಕಿ ಇದು ಬೆಳಿತೀರಾ ಅಂತ ನಾನು ನೋಡಿದೆ.
ಏಲಕ್ಕಿನೂ ಬೆಳೀತದೆ ಸರ್, ಐದು ಎಕರೆ ಏಲಕ್ಕಿನೂ ಬೆಳೀತದೆ.
ಅಥವಾ ಅದನ್ನು ಸ್ವಲ್ಪ ನೋಡ್ಬಿಟ್ಟು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಬೇಕು. ಆಮೇಲೆ ನೀವು ಈ ತೋಟದಲ್ಲಿ ಎಲ್ಲ ಕಡೆ ಟ್ರೆಂಚ್ ಮಾಡಿದ್ದೀರಾ ಸರ್.
ತಿಳ್ಕೊ ಟ್ರೆನ್ಸ್ ಹಾಂ
ಆಮೇಲೆ ನಾವೆಲ್ಲ ಡ್ರಿಪ್ ಕೊಡ್ತಾ ಇದೀವಿ, ನೀವು ಸ್ಪ್ರಿಂಕ್ಲರ್ ಮಾಡಿದ್ದೀರಾ.
ಸ್ಪ್ರಿಂಕ್ಲರ್
ಮತ್ತೆ ಝೀರೋ ಕಲ್ಟಿವೇಶನ್ ಸರ್ ನಿಮ್ಮದು.
ಝೀರೋ ಕಲ್ಟಿವೇಶನ್,
ಒಳಗಡೆ ಗಾಡಿ ಬರೋದಕ್ಕೆ ಜಾಗನೇ ಇಲ್ಲ. ಅವ್ರು ಹೇಳೋದು ಬಿಡ್ರಿ, ಜಾಗನೇ ಇಲ್ಲ ಬರಲಿಕ್ಕೆ
ಜಾಗನೇ ಇಲ್ಲ. ಸೈಜ್ ಏನಿದೆ ಸರ್ ಇದು? ಸಿಕ್ಸ್ ಬೈ ನೈನ್ ಇದೆ.
ಸರ್.
ಒಂದ್ಸರಿ ಅಲ್ಲಿಂದ ಇಲ್ಲಿ ಸೈಜ್ ನೋಡಿ ಸರ್ ಮರ.
ಇಲ್ಲಿಂದ ಸಿಕ್ಸ್ ಇದೆ, ಇದು ಬಂದು ನೈನ್ ಬರುತ್ತೆ.
ಹಾಂ, ಈಗ ನೈನ್ ಇದೆ, ನೈನ್ ಬರುತ್ತೆ.
ನೈನ್ ಬೈ ಸಿಕ್ಸ್ ಮಾಡಿದೆ
ಎಂಟು ನೂರು ಸೊಸೆ ಕೂರುತ್ತೆ ಸರ್ ಒಂದು ಎಕರೆಗೆ.
ಒಂದು ಎಕರೆಗೆ.
ಒಂದು ಎಕರೆಗೆ ನೀವು ಸುತ್ತ ಬೇಲಿ ಸುತ್ತಿಗೂ ಬೇರೆ ಕ್ರಾಪ್ ಮಾಡ್ತಾ ಬಂದರೂ ಕೂಡ ನಿಮಗೆ ಆರುನೂರ ಐವತ್ತರಿಂದ ಏಳ್ನೂರು ಸೊಸೆ ಅಡಿಕೆ ಗಿಡ ಕೂರುತ್ತೆ.
ಓಕೆ,
ನಿಮಗೆ ಆದಾಯದ ಮೂಲ ಎಲ್ಲಿಂದ ಬರುತ್ತೆ ಅಂದರೆ ನಿಮಗೆ ಆರೋಗ್ಯಕ್ಕೆ ಬಾರ್ಡರ್ ಸಾಕು, ಆದಾಯಕ್ಕೆ ಸೆಂಟ್ರಿಕ್ ಸರ್.
ಸರಿ ಸರ್, ಸರಿ ಇದೆ ಸರ್, ಸರಿ.
ಸರಿನಾ ಸರ್? ತೋಟ ಮಾಡೋ ಉದ್ದ ಮೂಲ ಉದ್ದೇಶನೇ ಇದು ಸರ್.
ಹೌದು ಸರ್, ಹೌದು
ಪ್ರತಿಯೊಬ್ಬರು ತೋಟ ಮಾಡೋ ಮೂಲ ಉದ್ದೇಶ ನಾವು ಬಾರ್ಡ್ರಿಗೆ ಬೇಲಿ ಹಾಕಿಬಿಡುವ ಅನ್ನೋದು ಮೈಂಡ್ ಸೆಟ್ಟಲ್ಲಿ.
ಹೌದು
ಸುಮ್ಮನೆ ಎರಡು ಮೂರು ಲಕ್ಷ ರೂಪಾಯಿ ಖರ್ಚು ಮಾಡಿ ಬೇಲಿ ಹಾಕ್ಬಿಡ್ತಾರೆ, ಎರಡು ಮೂರು ತಿಂಗಳಿಗೆ ಹಾಳಾಗ್ಬಿಡುತ್ತೆ, ಅಥವಾ ಎರಡು ಮೂರು ವರ್ಷಕ್ಕೆ ಹಾಳಾಗ್ಬಿಡುತ್ತೆ, ಅಥವಾ ಹತ್ತು ವರ್ಷ ಬರುತ್ತೆ, ಹದಿನೈದು ವರ್ಷನೂ ಬರುತ್ತೆ ಸರ್.
ಹೌದು ಹಾಂ
ನೀವು ಅದೇ ಎಲ್ಲ ರೀತಿಯ ಹಣ್ಣಿನ ಗಿಡಗಳನ್ನು ಹಚ್ತಾ ಹೋಗ್ರಿ, ನೀವು ಎಲ್ಲಿ ನೋಡಿರಲ್ಲ ಸರ್ ಅಷ್ಟು ಹಕ್ಕಿ ಪಕ್ಷಿಗಳು ನಿಮ್ಮಲ್ಲಿಗೆ ಬರ್ತವೆ.
ಹೌದು
ನಿಮಗೂ ಖುಷಿ ಆಗುತ್ತೆ, ನಿಮ್ಮದು ಮೈಂಡ್ ಫ್ರೆಶ್ ಆಗುತ್ತೆ.
ಹೌದು ಹೌದು.
ಇದು ಅಡಿಕೆ ಗಿಡ ಬರೋ ತನಕ ನಮಗೆ ಆದಾಯ ಎಲ್ಲಿಂದ ಅಂತ ಅಂದರೆ, ನೀವು ಅಡಿಕೆ ಗಿಡ ಹಚ್ಚಿದ ಮೇಲೆ ಸರ್ ಅಪ್ ಟು ಫಸಲಿಗೆ ಬರೋವರೆಗೂ ಬಾಳೆ ನಾಟಿ ಮಾಡ್ಬೋದು ಸರ್. ಸರ್ ಒಂದು ಎಕರೆಗೆ ಒಂದು ಸಾವಿರ ಬಾಳೆ ಸಸಿನೂ ನಾಟಿ ಮಾಡ್ಬೋದು, ಎರಡು ಸಾವಿರ ಸಸಿನೂ ನಾಟಿ ಮಾಡ್ಬೋದು ಸರ್.
ಯಾವ ರೀತಿ ನಾಟಿ ಮಾಡ್ಬೇಕಂತ ಹೇಳ್ಕೊಡ್ತೀವಿ ಸರ್? ಸರಿ.
ಸರ್ ನೀವು ಸಿಕ್ಸ್ ಬೈ ನೈನ್ ಹಚ್ಚಿದಾಗ ನಿಮಗೆ ನೈನಲ್ಲಿ ತುಂಬ ಫೇಸಸ್ ಇರುತ್ತೆ, ಜಾಗ ಇರುತ್ತೆ.
ಹಾಂ ಹಾಂ ಹೌದು.
ಆ ಜಾಗದಲ್ಲಿ ಒಂದು ಲೈನಿಗೆ ಈ ಥರ ಟ್ರಂಚ್ ಹೊಡೆದು ಹಚ್ಚಿದ್ರು ಕೂಡ ಒಂದು ಲೈನಿಗೆ ನಾಲ್ಕು ಸಸಿ ನಾಟಿ ಮಾಡ್ಬೋದು ಸರ್.
ಹಾಂ ಹಾಂ
ಇಲ್ಲಿಂದ ಅಲ್ಲಿಗೆ ನಾಲ್ಕು ಸಸಿ, ಇಲ್ಲಿಂದ ಅಲ್ಲಿಗೆ ನಾಲ್ಕು ಸಸಿ, ಆ ಥರ ಕೂರಿಸ್ತಾ ಹೋದ್ರೆ ನಿಮಗೆ ಒಂದೊಂದು ಒಂದೊಂದು ಪ್ಲೇಸಲ್ಲಿ ಸರ್ ಒಂದು ಎರಡು ಮೂರು ನಾಲ್ಕು ಡಿಫ್ರೆನ್ಸ್, ನಾಲ್ಕು ನಾಲ್ಕು ಅಡಿ ಡಿಫ್ರೆನ್ಸಲ್ಲಿ ಕೂರಿಸ್ತಾ ಹೋದ್ರೆ ಒಂದು ಸಾವಿರದಿಂದ ಎರಡು ಸಾವಿರ ಸಸಿ ಒಂದು ಎಕರೆ ಕೂರಿಸ್ತದೆ ಸರ್.
ಅಂದರೆ ಒಂದೇ ಪ್ಲೇಸಲ್ಲ ಅಥವಾ ಒಂದೊಂದು ಅಡಿಗೆ? ಸರಿ ಸರಿ ಸರ್, ಸರಿ
ಅವಾಗ ನಿಮಗೆ ಅಪ್ ಟು ಫಸಲಿಗೆ ಬರೋ ತನಕನೂ ನಿಮಗೆ ಬಾಳೆ ಕೈ ಹಿಡಿಯುತ್ತೆ.
ಸರ್. ಈಗ
ಇದರಲ್ಲಿ ಹೈನುಗಾರಿಕೆ ಮಾಡ್ಬೋದು, ಕೋಳಿ ಸಾಕಾಣಿಕೆ ಮಾಡ್ಬೋದು, ಕುರಿ ಸಾಕಾಣಿಕೆ ಮಾಡ್ಬೋದು, ಏನೆಲ್ಲ ಮಾಡ್ಬೋದು ಸರ್. ಬರೀ ನೀವೇನೋ ಇತರೆ ಬೆಳೆಗಳನ್ನು ಹಚ್ಚಿದ್ರೆ ನಿಮಗೆ ಆದಾಯನೇ ಸಿಗಲ್ಲ ಸರ್, ಯಾವ ಕಾರಣಕ್ಕೂ ಸಿಗಲ್ಲ. ನಿಮಗೆ ಹತ್ತು ವರ್ಷ ಹೋದ್ರೂ ಸಿಗಲ್ಲ. ಸುಮ್ಮನೆ ನೋಡ್ಲಿಕ್ಕೆ ಕಾಡ್ ಥರ ಇರುತ್ತೆ ಹೊರತು ನಿಮ್ಗೆ ಆದಾಯ ಸಿಗಲ್ಲ.
ಹಾಂ
ಮರ ಒಳ್ಳೆ ರೇಟಿಗೆ ಪರ್ಚೇಸ್ ಆಗುತ್ತೆ ನಾಳೆ ಅನ್ನೋದು ಭ್ರಮೆ. ಬಂಕಾಪುರದ ಮೇನ್ ಸರ್ಕಲಲ್ಲಿ ಬ್ರಿಡ್ಜ್ ಇದೆಯಲ್ಲ ಸರ್, ಅಲ್ಲಿ ಎರಡು ಎಕರೆ ಹೆಬ್ಬೇವೆ ಹಾಕಿದ್ರು.
ಹಾಂ ಸರ್,
ಬರೀ ಹೆಬ್ಬೇವನ್ನ ತಗೋ ಹೋಗೋರಿಲ್ದಕ್ಕೆ ಲಾಸ್ಟಿಗೆ ಅದನ್ನು ಹಾಗೆ ಕೊಡೋ ಪರಿಸ್ಥಿತಿಗೂ ಬಂದರು ಅವರು. ಅದನ್ನು ಒಂದು ರೇಟ್ ಮಾಡಿ ಕೊಟ್ಟರು ಕೊನೆಗೆ. ಕೊಟ್ಟ ಮೇಲೆ ಅದನ್ನೇನು ಬೇರ್ ಆಗಿಸ್ಲಿಕ್ಕಿತ್ತಲ್ಲ ಸರ್, ಆ ಬೇರ್ ಆಗಿಸ್ಲಿಕ್ಕೆ ಆ ಹೆಬ್ಬೇವು ಮಾರಿದಕ್ಕಿಂತನೂ ಎರಡರಷ್ಟು ದುಡ್ಡು ಖರ್ಚಾಯ್ತು ಸರ್ ಅವ್ರಿಗೆ.
ಖರ್ಚಾಯಿತು.
ದಯವಿಟ್ಟು ಅಂಥ ತಪ್ಪು ಭಾಳ ಮಾಡಕ್ ಹೋಗ್ಬೇಡ್ರಿ.
ಹಾಂ ಹಾಂ
ಕಾಡು ಜಾತಿ ಮರಗಳು ಬೇಕು, ಬಟ್ ಬದುವಿನಲ್ಲಿ ಹಚ್ಕೊಳ್ರಿ. ಸೆಂಟ್ರ್ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಹಚ್ಚಬೇಡ್ರಿ. ಹಚ್ಚಿದ್ರು ಕೂಡ ನಾಳೆ ಪಶ್ಚಾತ್ತಾಪ ನಿಮಗೆ. ಹ್ಞೂ ಸರ್, ಖಂಡಿತ sir.
thank you sir, thank you thank you.
ಆ
ತುಂಬ ಇನ್ಫಾರ್ಮೇಟಿವ್ ಇದೆ ಸರ್. ಸರ್, ಇಷ್ಟು ಸಂಪಾಗಿ ಬೆಳೆಸಿದಿರ, ಇಷ್ಟು ಚೆನ್ನಾಗೆಲ್ಲ ಇದನ್ನು ತೋಟ ಮಾಡ್ಕೊಂಡಿರ, ಎಷ್ಟು ಜನಕ್ಕೆ ನೀವು ಇಲ್ಲಿ ಕೆಲಸ ಕೊಟ್ಟಿದ್ದೀರಾ ಸರ್?
ಹಾಂ ಹಾಂ
ಎಷ್ಟು ಜನ ಬೇಕಾಗುತ್ತೆ ಇದನ್ನು ನಿರ್ವಹಿಸಲಿಕ್ಕೆ?
ಸರ್ ಸರ್ ಡೈಲಿ ಹತ್ತು ಜನ ಹೆಣ್ಮಕ್ಳು ಕಂಟಿನ್ಯೂ ಆಗಿ ಮುನ್ನೂರ ಅರವತ್ತೈದು ದಿವಸನೂ ಕೆಲ್ಸಕ್ಕೆ ಬರ್ತಾರೆ ಸರ್. ಸ್ವಲ್ಪ ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿ ಮಳೆ ಬರೋ ಟೈಮಲ್ಲಿ ಸ್ವಲ್ಪ ಅವರೊಂದು ಎಂಟು ಹತ್ತು ದಿವಸ ಹದಿನೈದು ದಿವಸ ರಜೆ ಮಾಡ್ತಾರೆ ಅನ್ನೋದೊಂದು ಬಿಟ್ಟರೆ ಅವರಿಗೋಸ್ಕರ ಅಲ್ಲೊಂದು ಬುಲೆರೋ ಪಿಕಪ್ ರೆಡಿ ಇರ್ತದೆ.
ಓಕೆ ಓಕೆ ಸರ್,
ಡೈಲಿ ಬೆಳಗ್ಗೆ ಒಂಬತ್ತುವರೆಗೆ ಬರ್ತಾರೆ, ಐದೂವರೆ ಅಷ್ಟೊತ್ತಿಗೆ ಬಿಡ್ತಾರೆ ಸರ್. ಮುನ್ನೂರ ಐವತ್ತು ರೂಪಾಯಿ ಒಂದು ದಿವಸಕ್ಕೆ ಒಂದು ಹೆಣ್ಣು ಮಗಳಿಗೆ ಸ್ಯಾಲ್ರಿ ಸರ್.
ಸರಿ ಸರ್,
ಒಂದು ತಿಂಗಳಿಗೆ ಎಷ್ಟಾಗ್ತದೆ ನೀವೇ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ.
ಸರಿ
ನಮ್ದು ಹತ್ತನ್ನೆರಡು ಎಕರೆ ಅಡಿಕೆ ತೋಟ ಇರೋದ್ರಿಂದ ನ್ಯಾಚುರಲ್ ಆಗಿ ಇಟ್ಕೊಳ್ಳೋದ್ರಿಂದ ನಮ್ಗೆ ಅಷ್ಟು ಜನ ಬೇಕಾಗ್ತದೆ ಸರ್. ಸರ್ ನಮಗೂ ಒಂದು ಊಟ, ಅವ್ರಿಗೂ ಒಂದು ಊಟ ಸರ್, ಅಷ್ಟೇ ಸರ್ ಜೀವನ ಇಲ್ಲಿ,
ಒಂದು
ಹೌದು ಬಿಡ್ರಿ, ಹೌದು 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 ಹೌದು.
ಬೇರೆ ಏನಿಲ್ಲ ಸರ್.
ನಿಮಗೆ ತೋಟ ಮಾಡೋಕ್ಕೆ ಐಡಿಯಾ ಏನಿಲ್ಲ ಅಂದರೆ ನೀವೇನಾದ್ರು ಮಾಡ್ಕೊಡೋ ಒಂದು ಯೋಜನೆ ಇದೆಯಾ?
ಖಂಡಿತ. ನಿಮ್ಮದು ಎಷ್ಟು ಎಕರೆ ಜಮೀನಿದೆ ಸರ್?
ನಮ್ಮದು ಐದು ಎಕರೆ ಇದೆ ಸರ್.
ಐದು ಎಕರೆ ಜಮೀನಿದೆ. ಖಂಡಿತ ಮಾಡಿಕೊಡ್ತೇನೆ ಸರ್. ಬರ್ತೇವೆ, ವಿಸಿಟ್ ಮಾಡ್ತೀವಿ. ನಮ್ಮಲ್ಲಿ ಬೆಳೆದಿರ್ತಕ್ಕಂಥ ನೀವೇನು ನೋಡಿದಿರಲ್ಲ ಇದೇ ಥರ ತೋಟ ಬೇಕಂದರೆ ಇದೇ ಥರನೇ ರೆಡಿ ಮಾಡಿಕೊಡ್ತೀವಿ ಸರ್. ಖಂಡಿತವಾಗ್ಲೂ ರೆಡಿ ಮಾಡಿಕೊಡ್ತೀವಿ. ಅಲ್ಲಿ ಬರ್ತೀವಿ, ಅಲ್ಲೇ ಸ್ಟೇ ಆಗ್ತೀವಿ. ನಿಮಗೆ ಪ್ರತಿಯೊಂದು ಸಸಿನೂ ನಾವು ಆರೋಗ್ಯವಂತ ಸಸಿನೂ ತಂದು ಕೊಡ್ತೀವಿ, ಒಳ್ಳೆ ಕ್ವಾಲಿಟಿ ಸಸಿನೂ ತಂದು ಕೊಡ್ತೇವೆ. ತಳಿ ನಿಮಗೆ ಯಾವುದು ಪ್ರಥಮ ಸ್ಥಾನದಲ್ಲಿ ಯಾವುದಿದೆ, ದ್ವಿತೀಯ ಸ್ಥಾನದಲ್ಲಿ ಯಾವುದಿದೆ, ಯಾವುದು ಗುಡುಗು ಮಳೆ ಸಿಡ್ಲು ಬಂದರೆ ಯಾವುದು ಮಾವಿನ ಹಣ್ಣು ಹಣ್ಣು ಬಿಡ್ತದಲ್ಲ, ಯಾವುದು ಅದು ಕೊಳೆಯಲ್ವೋ ಅದೇ ಥರದ ಗಿಡಗಳನ್ನ ತಗೊಬಂದೇ ನಾಟಿ ಮಾಡ್ತೇವೆ. ನಿಮಗೆ ಆರೋಗ್ಯಕ್ಕೂ ತೋಟ ಬೇಕಾಗಿರ್ತದೆ, ಆದಾಯಕ್ಕೂ ತೋಟ ಬೇಕಾಗಿರ್ತದೆ.
ಸರಿ ಹೌದು ಹೌದು
ಎರಡೂ ಕಾನ್ಸೆಪ್ಟ್ ಇಟ್ಕೊಂಡೇ ಮಾಡಿಕೊಡ್ತೇವೆ ಸರ್. ಮೂರು ವರ್ಷದ ತನಕ ಈ ತೋಟಗಾರಿಕೆ ಇಲಾಖೆಯಲ್ಲಿ ನಿಮ್ಮ ಈ ತೋಟದ ತೋಟಗಳಲ್ಲಿ ಏನು ಸಿಗಲ್ಲ ಅಂತಂದು ಇಟ್ಕೊಂಡ್ರೆ ಮೂರು ವರ್ಷದ ನಂತರ ನಿಮಗೆ ಕಂಟಿನ್ಯೂ ಆದಾಯನ ಸರ್.
ಹೌದು. ಓಕೆ.
ತೆಂಗಿನ ಮರದಿಂದ ಹಿಡಿದು, ಮಾವಿನ ಗಿಡದಿಂದ ಹಿಡಿದು, ಬಾಳೆ ಸಸಿಯಿಂದ ಹಿಡಿದು, ಅಡಿಕೆ ಸಸಿಯಿಂದ ಹಿಡಿದು ಎ ಟು ಜೆಡ್ ಸಸಿಗಳನ್ನ ತಂದೆ ನಾವೇ ನಾಟಿ ಮಾಡಿಕೊಡ್ತೇವೆ ಸರ್.
ತೆಂಗಿನ ಸಸಿಗಳು ಅವೈಲೇಬಲ್ ಇದೆಯಾ ಸರ್?
ತೆಂಗಿನ ಸಸಿನೂ ಸಹ ಅವೈಲೇಬಲ್ ಇದೆ.
ಯಾವ ಇದು ವೆರೈಟಿ ಇದೆ?
ವೆರೈಟಿ ಅಂದರೆ ನಾವು ನ್ಯಾಚುರಲ್ ಆಗಿರೋ ಗಿಡಗಳನ್ನೇ ನಾಟಿ ಮಾಡಿಕೊಡ್ತೇವೆ ಸರ್.
ನಾಟಿ.
ಈಗ ಏನು ಗಿಡ್ಡ ತಳಿ, ಹೈಬ್ರಿಡ್ ತಳಿ ಅಂತಿದೆಯಲ್ಲ ಸರ್, ನೂರು ಸಸಿ ತಂದಾಗ ಇಪ್ಪತ್ತು ಸಸಿ ಕಾಯಿ ಬಿಡ್ತದೆ, ಎಂಬತ್ತು ಸಸಿ ಡಿಫ್ರೆನ್ಸ್ ಆಗ್ತಾ ಬರ್ತಾ ಇದೆ.
ಹಾಂ ಸರ್, ಹೌದು. ಸರಿ ಸರ್.
ಎಕ್ಸಾಂಪಲಿಗೆ ನಾವೇ ನೂರು ಸಸಿ ನಾಟಿ ಮಾಡಿದ್ದೀವಿ, ಇನ್ನೊಂದು ತೋಟದಲ್ಲಿ ನೂರು ಸಸಿ ನಾವೇ, ಎಂಬತ್ತು ಸಸಿ ನಾವೇ ಕಟ್ ಮಾಡಿದ್ದೀವಿ. ಕಾಯಿ ಸರಿಯಾದ ರೀತಿಯಲ್ಲಿ ಬಿಡಲಿಲ್ಲ, ಅಲ್ಲಿ ಫೇಲ್ಯೂರ್ ಆಗಿದ್ದಕ್ಕೆ ನ್ಯಾಚುರಲ್ ಆಗಿರ್ತಕ್ಕಂಥ ತೆಂಗಿನ ಸಸಿಗಳನ್ನೇ ತಗೊಬಂದು ನಿಮಗೆ ಸುತ್ತ ಬಾಡ್ರಿಗೆ ಹಾಕ್ಕೊಡ್ತೀವಿ.
ಸರಿ ಸರ್. ಸರಿ ಸರಿ.
ಅದು ಒಂದು ಐದು ವರ್ಷಕ್ಕೆ ಫಸಲು ಸ್ಟಾರ್ಟ್ ಆಯ್ತು ಅಂದರೆ ಖಂಡಿತವಾಗ್ಲೂ ಅದು ಫಸಲು ಸ್ಟಾರ್ಟ್ ಆಗ್ತಾನೆ ಇರುತ್ತೆ ಸರ್, ಯಾವುದೇ ಕಾರಣಕ್ಕೂ ಡಿಮ್ ಆಗಲ್ಲ.
ಓಕೆ. ಹ್ಞೂ.
ಅಡಿಕೆ ತಳಿನೂ ಅಷ್ಟೇ ಸರ್, ನಿಮಗೆ ಎಸ್ ಎಸ್ ಒನ್ ತಳಿ ಬೇಕಾದರೂ ನಾಟಿ ಮಾಡಿಕೊಡ್ತೀವಿ, ಮೋಹಿತ್ ನಗರದ ತಳಿ ಬೇಕಾದರೂ ನಾಟಿ ಮಾಡಿಕೊಡ್ತೀವಿ. ಇದೇ ವಿಡಿಯೋದಲ್ಲಿ ನನ್ನ ಕೆಳಗಡೆ ಇನ್ನೊಂದು ವಿಡಿಯೋ ಇದೆ ಸರ್, ಆ ಕ್ಲಿಪ್ಪನ್ನು ಸಹ ನೀವು ನೋಡ್ಬೋದು sir.
ಸರಿ. Okay, thank you sir.
Okay sir, thank you sir, thank you.